ನ್ಯಾಯ, ನೀತಿ, ಸದ್ಧರ್ಮ, ಶೌರ್ಯ, ಪರಾಕ್ರಮಗಳ ಗಂಡು ಮೆಟ್ಟಿನ ನಾಡೆಂದೇ ಈ ಚಿತ್ರದುರ್ಗ ಲೋಕಪ್ರಸಿದ್ಧಿ.
ಅದು ಮುಂದೆ ಅವಲದ ಮೇಲೆ ನಿಮಗೆ ತೋಬಿ ತೋಬಿದೆ ಅಂತ ತೋರಿಸಿದ್ನಲ್ಲ, ಮಳೆಗಾಲದಲ್ಲಿ ಅಲ್ಲಿ ತೋಬಿದ ನೀರು ಬರುತ್ತೆ, ನೀರೆಲ್ಲ ಹರ್ಕೊಂಡು ಹೋಗ್ತಾ ಇರುತ್ತೆ.
ಹೌದು, ಮೇಲೆ
ನಾವು ಅವಾಗ ನೀರಿನಲ್ಲೇ ನಡ್ಕೊಂಡು ಬರ್ಬೇಕು. ನೋಡಿ, ಇದು ಚಿತ್ರದುರ್ಗದ ಒಂದು ವಿಶೇಷ ಭಾಗ ಇದು.
ಮತ್ತೆ
ಕೈ ಮುಟ್ಟಿ ನೋಡಿ, ನೋಡಿ ಎಷ್ಟು ತಿಳಿ ಇದೆ ಅದು. ಅಕ್ಕ ತಂಗಿ ಹೊಂಡ ಮತ್ತೆ ಗೋಪಾಲ ಸ್ವಾಮಿ ಹೊಂಡ ನೀರೆಲ್ಲ ಬಂದಿರುತ್ತಲ್ಲ, ಅದೆಲ್ಲ ಮಧ್ಯೆ ಜವ್ ಕಲ್ಲಿನ ಸಂದಿನಲ್ಲಿ ಮಣ್ಣಲ್ಲಿ ಇರೋದೆಲ್ಲ.
ಆಹಾ,
ಚಿತ್ರದುರ್ಗದ ಕಲ್ಲಿನ ಕೋಟೆ.
ಅಮ್ಮ. ಹ್ಞೂ
ಈಗ ನಾವು ಅರಮನೆ ಆವರಣದ ಶೃಂಗಾರವನ ಅಂತ, ಅದು ಶೃಂಗಾರವನ ಅಂದರೆ ಆ ಕಾಲದಲ್ಲಿ ಸ್ವಲ್ಪ ಸುವಾಸನೆ ಬರ್ತಕ್ಕಂಥ ಹೂಗಳು, ಒಂದು ವಿಶೇಷವಾದ ಬಳ್ಳಿಗಳು, ಹಣ್ಣಿನ ಮರಗಳು, ಆ ಥರದ್ದೆಲ್ಲ ಒಟ್ಟು ರಾಜಪರಿ ರಾಜ ನಾಗತಿರಲ್ಲಿ ಇರ್ತಕ್ಕಂಥ ಭಾಳ ಶೃಂಗಾರವಾಗಿ ಒಂದು ಇರ್ತಕ್ಕಂಥ ಜಾಗ ಮಾಡ್ಕೊಂಡಿದ್ರು.
ಹ್ಞೂ ಹಣ್ಣಿನ ಮರ, ಹ್ಞೂ
ಇತ್ತೀಚೆಗೆಲ್ಲ ಹಾಳಾಗಿದೆ. ಈ ಒಂದು ಸುಮಾರು ಒಂದು ಅರವತ್ತೆಪ್ಪತ್ತು ವರ್ಷದ ತನಕ ನಮ್ಮ ತಂದೆಯವ್ರು ನೋಡಿದಂಗೂ ಇಲ್ಲೆಲ್ಲ ಭಾಳಷ್ಟು ಸುಗಂಧ ಬೀರ್ತಕ್ಕಂಥ ಗಿಡಗಳು, ಮಾವಿನ ಹಣ್ಣಿನ ಗಿಡಗಳು, ತೆಂಗಿನ ಗಿಡಗಳು, ಹಲಸಿನ ಗಿಡಗಳೆಲ್ಲ ಇದ್ವು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಅದು ಕೆಲವೆಲ್ಲ ಫೋಟೋಗ್ರಾಫ್ಸ್ ಇದ್ದಾವೆ, ಅದು ನಿಮಗೆ ಪಕ್ಕ ತೋರಿಸ್ತೀನಿ. ಇಲ್ಲಿ ಪಕ್ಕದಲ್ಲಿ ಹೊಂಡದಿಂದ ನೀರು ಬಿಟ್ಕೊಂಡ್ಲಿಕ್ಕೆ ಕೆಲವೊಂದು ಏತ ಏತ ಎಲ್ಲ ತೋರಿಸಿದೆ ಅವಾಗಲೇ. ಏತ ಏತ ಎಲ್ಲ ಇತ್ತು, ಮಧ್ಯೆ ಮಧ್ಯಲೆಲ್ಲ ಚಾನಲೆಲ್ಲ ಇತ್ತು.
ಈ ತೋಟಕ್ಕೆ ಕಾಲುವೆ. ಹಾಂ, ಹೌದು ಹೌದು ಹೌದು, ಪಾತಿಗಳು ಮಾಡ್ತಾರಲ್ಲ.
ಈಗೆಲ್ಲ ಹೊಲಗಳಿಗೆಲ್ಲ ಕಾಲುವೆ ಸಣ್ಣ ಸಣ್ಣ ಕಾಲುಗಳು ಮಾಡಿತ್ತಲ್ಲ, ಈಗೆಲ್ಲ ಹುಲ್ಲೆಲ್ಲ ಬೆಳೆದು ಮಣ್ಣೆಲ್ಲ ಇದಾಗಿ ಸ್ವಲ್ಪ ಕಾಣಲ್ಲ, ಅವು ಅವ್ಯವಸ್ಥಿತವಾಗಿದೆ.
ಹಾಂ, ಅಂದರೆ ಇದು ಮದಕರಿ ನಾಯಕರ ತೋಟ, ಇದು ಪ್ರೈವೇಟ್ ಗಾರ್ಡನ್.
ಹೌದೌದು, ಗಾರ್ಡನ್
ಬಟ್ ಈ ಅರವತ್ತೆಪ್ಪತ್ತು ವರ್ಷದಿಂದ ಇದ್ದಂಥ ಮರಗಳು ಯಾಕೆ ಹೋಗ್ಬಿಟ್ವು ಕಾಲಕ್ರಮಣ?
ಕಡಿದ್ರು, ಎಲ್ಲ ಕಡಿದ್ರು ಜನಗಳೆಲ್ಲ, ಲೋಕಲ್ ಜನಗಳು.
ಅಯ್ಯೋ.
ಸೌದೆಗೋಸ್ಕರ ಅವು ಗ್ಯಾಸ್ ಇದ್ದಿದ್ದಿಲ್ಲ, ಮತ್ತು ಇಲ್ಲ ಪ್ರೊಟೆಕ್ಷನ್ ಇದ್ದಿದ್ದಿಲ್ಲ, ಎಲ್ಲ ಇದ್ರ ಅದರಿಂದ ಕಡಿದ್ರು.
ಹ್ಞೂ ಹ್ಞೂ
ಆಮೇಲೆ ಮತ್ತೆ ವಾಪಸ್ ರೀಜನರೇಟ್ ಹಾಕಕ್ಕೆ ಟೈಮ್ ಆಗಲಿಲ್ಲ. ಇತ್ತೀಚೆಗೆ ಎ ಎಸ್ ಐನವರೆಲ್ಲ ಕಾಂಪೌಂಡ್ ಎಲ್ಲ ಕಡೆಗೂ ಎಲ್ಲ ಹೊರಗಿರ್ತಕ್ಕಂಥ ಗೋಡೆ ಬಾಗಿಲುಗಳೆಲ್ಲ ಮುಚ್ಚಿಸಿ ಸೆಕ್ಯೂರಿಟಿ ಹಾಕಿರೋದ್ರಿಂದ ಇಲ್ಲಿ ಯಾರು ಬರ್ತಾ ಇಲ್ಲ ಅಷ್ಟೇ. ಹಂಗಾಗಿ ಕಾಡು ಕಾಡುಗಳು ಬೆಳ್ಕೊಂಡಿದ್ದಾವೆ ಇವಾಗೆಲ್ಲ.
ಇಲ್ಲಾಂದ್ರೆ ಓಕೆ. ಹೊರಡೆ ಅವಾಗ ರಾಜ ಆತನದ್ದು ಅರಮನೆ ಅದು, ಅವನ ವಿಹಾರಕ್ಕಿದ್ದು.
ಹಾಂ ಹಾಂ ಎಷ್ಟು ನೋಡಿ, ಒಂದು ಐವತ್ತು ಅರವತ್ತು ಎಕರೆ ಜಾಗ ಇದೆ, ಆರಾಮಾಗಿ ಒಂದು ದೊಡ್ಡ ವಿಹಾರ.
ಹಾಂ, ರಾಣಿನ ಹಾಕ್ಕೊಂಡು ಆರಾಮ ವಿಹಾರ ಮಾಡೋದು.
ಹಾಂ ಹ್ಞೂ ಮತ್ತು ಇದು ಹುಣ್ಣಿಮೆಯ ಕಾಲದಲ್ಲಿ ನೋಡ್ರಿ ಯಾವ ರೀತಿ ಇರ್ಬೋದು
ಆ ಬೆಳದಿಂಗಳು ಬೆಳದಿಂಗಳು ಊಟಕ್ಕೆ.
ಬೆಳೆದಿಂಗಳು ಹುಣ್ಣಿಮೆ. ಹ್ಞೂ ಹ್ಞೂ
ಮತ್ತು ಅದಕ್ಕೆ ಎಷ್ಟು ಜನ ಎಂಪ್ಲಾಯೀಸು ಕೆಲಸದವರು?
ಹೌದು, ಸೆಕ್ಯೂರಿಟಿಗಳು ಮತ್ತು ಅವರ ಎಲ್ಲ ಪರಿವಾರ ವಸ್ತ್ರ ವಿನ್ಯಾಸ ಆಭರಣಗಳೆಲ್ಲ ಇದು ಮಾಡ್ಕೊಂತಾರೆ ನೋಡ್ರಿ.
ಓಕೆ.
ನವಿಲು
ಓಯ್ ಓಯ್ ನವಿಲು ಭಯನೇ ಬಿಟ್ಬಿಟ್ಟೆ. ಚಿರತೆ ಗಿರ್ತೆ ಚಿರತೆ ಬಂದಂತ ಭಯನೇ ಆಗ್ಬಿಡ್ತು ಸರ್ ನನಗೆ.
ಅಲ್ಲ ನೋಡಲ್ಲ ನೋಡಿ, ನಿಮಗೆ ಅಲ್ಲಿ ಚಾನಲ್ ತೋರಿಸ್ತೀನಿ ಅಂದೆ, ಅದೆಲ್ಲ ಮರ್ತೋಯ್ತು ನೋಡಿ. ಇಲ್ಲೆಲ್ಲ ಇದೆ ಅಲ್ಲ, ನೀರು ಬರ್ಲಿಕ್ಕೆ ಹೋಗ್ಲಿಕ್ಕೆ ಮಾಡಿದ್ದಾರೆ.
ಹ್ಞೂ
ಬಟ್ ದೊಡ್ಡ ಚಾನಲ್ ಐತೆ ಅದು, ಹಾಲ್ ಮುಂದೆ ತೋರಿಸ್ತೀನಿ ಬರ್ರಿ.
ಹ್ಞೂ ಓಕೆ ಸರ್, ಅದೇ ವಿಷ್ಣುವರ್ಧನ್ ಈಜು ಹೊಡಿತಾ ಇರ್ತಾರಲ್ಲ, ಅದೇ ಜಾಗ ಇದು, ಗೋಪಾಲ ಸ್ವಾಮಿ ಹೊಂಡ.
ಹಾಂ ಹಾಂ ಹೌದು ಹೌದು, ಗೋಪಾಲ್.
ರಾಮಾಚಾರಿ.
Margaret, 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 Margaret.
ಬಟ್ ನೀರು ಶುದ್ಧವಾಗಿದೆ ಅಲ್ವ ಸರ್ ಇದು?
ಇಲ್ಲ, ಸ್ವಲ್ಪ ಎಲ್ಲ ಪಾಚಿ ಕಟ್ಟಿದೆ ಇದು.
ಚರಂಡಿ ಗಿರಂಡಿ ನೀರು ಬರಲ್ಲ
ಇಲ್ಲ, ಮಳೆ ನೀರನ್ನೇ, ಬಟ್ ವರ್ಷಗಟ್ಟಲೆ ನಿಂತು ನಿಂತು ಸ್ವಲ್ಪ ಪಾಚಿ ಕಟ್ಟಿದೆ.
ಅಲ್ಲ, ಹಂಗಾರೆ ಕಿತ್ತೋಗುತ್ತೆ ಅಂತ ಹಾಕೊಳ್ಳೋಂಗೆ ಇಲ್ಲ.
ಆ ಥರ ಅಲ್ಲ, ಹಂಗೆ ಇರಲೇಬೇಕು.
it's only ಮಾಡಿ ಜೋಬಲ್ಲಿ ಕೊಡೋಕ್ಕೆ. ಡಿಸ್ಪ್ಲೇ ಮಾಡಬೇಕು ಅಂತ ರೂಲ್ ಇದೆಯಲ್ಲ, ನೀವು ಯಾಕೆ ಮಾಡ್ತಾಯಿಲ್ಲ? ಏನು ನಿಮ್ಮ ಹೆಸರು? ಬೋರೋ ಇನ್ನೂರು.
ಅದಕ್ಕೆ ನಾನು ಹೇಳಿದ್ದಲ್ಲ, ನೀರಿಂದ ಚಾನಲ್ಸ್ ಎಲ್ಲ ಇದಾವೆ ಅಂತ ಹೇಳಿ. ನೋಡಿ, ಈ ಬೆಟ್ಟದಿಂದ ಬಂದು ನೀರೆಲ್ಲ ಹೋಗ್ಲಿಕ್ಕೆ ಇಲ್ಲೆಲ್ಲ ಅಲ್ಲಿಂದ ಚಾನಲ್ ಕಾಣುತ್ತೆ. ಕಲ್ಲು ಬಂಡೆ ಹಾಕಿದ್ರಲ್ಲ ಸ್ಲಾಬ್ಸ್. ಹಾಂ, ಇಲ್ಲಿ ಇಲ್ಲಿಂದ ನೋಡ್ರಿ, ಇಲ್ಲಿ ಒಳಗೆಲ್ಲ ಹೋಗುತ್ತೆ ಪೂರ್ತಿ ಸುರಂಗ ಥರ. ಅಲ್ಲ ಎಂಡಾಗುತ್ತೆ ಅಲ್ಲಿ, ನೀವು ಒಳಗೆಲ್ಲ ಹೋಗ್ಬೋದು.
ಹ್ಞೂ
ಈಗಲೂ ವ್ಯವಸ್ಥಿತವಾಗಿ ಇದೆ.
ಓಕೆ.
ಸುತ್ತ ಪಕ್ಕದಲ್ಲೂ ಕಲ್ಲ ಕಲ್ಲಲ್ಲಿ ಕಟ್ಟಿ ಮೇಲೆ ಕಲ್ಲಿನ ಸ್ಲಾಬ್ ಹಾಕಿ ಮಣ್ಣು ಮುಚ್ಚಿದ್ದಾರೆ.
ಹ್ಞೂ
ಅಲ್ಲಿಂದ ಕಾಣುತ್ತೆ ನೋಡ್ರಿ.
ಸೊ ಇದು ರೋಡಲ್ಲ, ಇದೊಂದು ಚ ಇದು ಕಾಲುವೆ.
ಚ ನಾವು ಚರಂಡಿ ಅನ್ಬೋದು ಅಥವಾ ನೀರು ಹೋಗೋಕ್ಕೆ ಪ್ಯಾಸೇಜ್ ಅನ್ಬೋದು.
ಹ್ಞೂ ಕಾಲುವೆ ಇದೊಂದು.
ಕಾಲುವೆ. ಹಾಂ ಹಾಂ ಇದೆ.
ಆಮೇಲೆ ಒಬ್ಬ ಮನುಷ್ಯನ ಹೈಟ್ ಇದೆ ಇದು.
ಅಂದರೆ ವ್ಯವಸ್ಥಿತ ಮಾಡಿದ್ದಾರೆ, ಸುಮ್ಮನೆ ಹೆಂಗೆ ಬೇಕಾ ಮಾಡಿಲ್ಲ.
ಹ್ಞೂ
ನಾವು ಮೂರು ಕೆಳಗೊಮ್ಮೆ ನಾಲ್ಕು ಕಡೆಗೂ ಕಲ್ಲಿಂದಲೇ ಮಾಡಿದ್ದಾರೆ.
ಓಕೆ.
ನೀರು ಹರ್ಕೊಂಡು ಹೋಗ್ಲಿಕ್ಕೆ ನೋಡಿ, ಅಷ್ಟೇ ದೊಡ್ಡದು ಗುಡ್ಡದಿಂದ ಬಂದಂಥ ನೀರು ಇಲ್ಲಿಂದ ಹೋಗುತ್ತೆ. ಮತ್ತು ಈ ಹೊಂಡಕ್ಕೆ ಬೇರೆ ಸೋರ್ಸಿಗಳಿಲ್ಲಲ್ಲ, ಇದೇ ಸೋರ್ಸನ್ನೇ ಇದಲ್ಲ.
ಹ್ಞೂ ಓಕೆ. ಸೊ ಹಂಗಾರೆ ಇಲ್ಲಿ ಮಳೆ ನೀರು ಸರ್ ಒಂದು ಹನಿ ಆಚೆ ಹೋಗಂಗೆ ಮಾಡಿಲ್ಲ ಅವರು.
ಹ್ಞೂ ಇಲ್ಲ, ಮತ್ತು ಬೇಕೇ ಬೇಕು.
ಅಲ್ಲ ಸರ್, ಮತ್ತೆ ಇದು ನೋಡಿ ನಾವು ಯಾಕೆ ಕಲಿತಾ ಇಲ್ಲ ಅಂತ ಇತಿಹಾಸದಿಂದ ಏನು ಪಾಠ ಕಲಿತೀವಿ ಅಂದರೆ, ಇದು ಮಳೆ ನೀರು ಕೊಯ್ಲು ಮಾಡ್ಕೊಳ್ಳೋದು ಕಲಿಬೇಕಲ್ಲ.
ಇಲ್ಲ ಅಲ್ಲ, ನಾನು ಹೇಳಿದ್ನಲ್ಲ, ಅದನ್ನೆಲ್ಲ ಭಾಳಷ್ಟು ಲೇಖನಗಳೆಲ್ಲ ಮಾಡಿ ಫೋಟೋಗಳೆಲ್ಲ ಮಾಡಿ ನಾನು ಕ ವೈಯಕ್ತಿಕವಾಗಿ ಎಲ್ಲ ಅದು ಪಬ್ಲಿಷ್ ಎಲ್ಲ ಆಯ್ತು.
ಹಾಂ
ಯಾರು ಆಸಕ್ತಿನೇ ಇರಲ್ಲ.
ಹ್ಞೂ
ಈಗಿರೋ ಬಾವಿಗಳನ್ನೆಲ್ಲ ಮುಚ್ಚಿ ಅದ್ರ ಮೇಲೆ ಸೈಟ್ ಮಾಡಿ ಮನೆ ಕಟ್ಟಕ್ಕೆ ನೋಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಕೆರೆಗಳು ಮುಚ್ಚುತ್ತಿದ್ದಾರೆ. ನೋಡಿದ್ರೆ ದೊಡ್ಡ ದೊಡ್ಡ ಕಲ್ಲುಗಳೆಲ್ಲ ಬಿದ್ದೆ, ಅಲ್ಲ ದೀಪಸ್ತಂಭ ಹಂಗೆ ಬಿದ್ದಿದೆ ಅದು.
ಹಾಂ
ಅದು ಎತ್ತ ನಿಲ್ಲಿಸಿಲ್ಲ ಅದನ್ನು.
ಹ್ಞೂ
ಬಹುಶಃ ಪೂರ್ಣನೂ ಕೂಡ ಗುಂಡಿಲ್ಲ ಅನ್ಸುತ್ತೆ ಕಾಮಗಾರಿ.
ಹ್ಞೂ
ಇಲ್ಲದ ಇವತ್ತು ಕಟ್ಟಡಗಳೆಲ್ಲ ಬಿದ್ದಿದ್ದಾವೆ.
ಓಕೆ.
ಅದೇನು ಬಹುಶಃ ಇದ್ದಂಥ ಕಟ್ಟಡಗಳನ್ನು ಬಿದ್ದೋದವು ಅಥವಾ ಕಟ್ಟಡ ಮಾಡೋಕೆ ಮಾಡಿದ್ದಿನ್ನ ಅದು ವ್ಯವಸ್ಥೆ ಕಟ್ಟಡ ಮಾಡಲಿಲ್ಲ, ಗೊತ್ತಾಗ್ತಿಲ್ಲ.
ಹಾಂ ಹಾಂ ಹ್ಞೂ ಸರ್ ಅರಮನೆ.
ಹ್ಞೂ ಅದೇ ಸ್ವಲ್ಪ ಇನ್ನೂ ಸ್ವಲ್ಪ ಒಂದು ಅರ್ಧ ಗಂಟೆ ಮುಂಚೆ ಬಂದಿದ್ರೆ ಫುಲ್ ಲೈಟಿಂಗ್ ಇರೋದು.
ಹೌದು. ಬಟ್ ಅರಮನೆ ನೋಡಬೇಕು ಅಂದರೆ ಆ್ಯಕ್ಚುಲಿ ನಾವು ಸ ಫೋರ್ ಓ ಕ್ಲಾಕ್ ಬರಬೇಕು, ಬೆಳಗ್ಗೆ ಬರಬಾರ್ದು, ಯಾಕಂದ್ರೆ ಲೈಟ್ ಆ ಕಡೆ ಇರುತ್ತೆ.
ಹ್ಞೂ ನೋಡಿ ಎಷ್ಟು ಅಂತ ಅಂತ ಕಾಡುತ್ತೆ ಅದು
ಹೌದು, ಅದು ಇದು ಅದು ತುಪ್ಪದ ಕೊಳದ ಅಲ್ಲಿ ಹೋಗಿದ್ವಲ್ಲ ಸರ್ ನಾವು, ಅಲ್ಲಿ ಹೋಗಿ ಇಳಿದಿರೋದು ನಾವು, ಅಲ್ಲಿ ಇಳಿದಿದ್ದೀವಿ.
ತುಪ್ಪದ ಕೊಳ. ಹ್ಞೂ ಈ ಪಕ್ಕದಲ್ಲಿ ಆ ಕಡೆ ನೋಡಿ, ಇದು ಗೋಪಾಲ ಸ್ವಾಮಿ ದೇವಸ್ಥಾನ. ನೋಡಿ, ಇಲ್ಲೆಲ್ಲ ಸ್ವಲ್ಪ ನಾಗರ ಇದೆ, ಇಲ್ಲಿ ಮೀನುಗಳಿದ್ದಾವೆ. ಅಂದರೆ ಭಾಳ ವಿಗ್ರಹ ಭಾಳ ಸುಂದರವಾಗಿದೆ. ಅವ್ರು ವಾರಕ್ಕೊಮ್ಮೆ ಮಾತ್ರ ಬಾಗಿಲು ತೆಗಿತಾರೆ, ಅದರಿಂದ ದರ್ಶನ ಆಗಲ್ಲ ವಿಗ್ರಹ ಸ್ವಾಮಿದು.
ಯಾರ ಕಾಲದ ಇದು?
ಹೊಯ್ಸಳರ ಕಾಲದ್ದು ಹೇಳಿದೆ ನಾನು ನಿಮಗೆ ಬೆಳಗ್ಗೆ, ವೀರಬಲ್ಲಾಳ ಮುಮ್ಮ ಮುಮ್ಮಡಿ ವೀರಬಲ್ಲಾಳ ಸಾವಿರದ ಮುನ್ನೂರ ಮೂವತ್ತ ನಾಲ್ಕು ಮೂವತ್ತ ಕಟ್ಟಿಸ್ತಾನೆ ಅಂತ.
ಹಾಂ ಹ್ಞೂ
ಅವನ ಒಂದು ಪ್ರತಿನಿಧಿ, ಹೊಯ್ಸಳರ ಪ್ರತಿನಿಧಿ ದೇವಬಲ್ಲಾಳ ನಾಯಕ ಅಂತ ಇರ್ತಾನೆ. ಅದಕ್ಕೆ ಅವನಿಗೆ ಪೆರುಮಾಳ ದೇವ ಅಂತಲೂ ಕರೀತಾರೆ. ಅದು ಇದು ಈ ಏರಿಯಾಕ್ಕೆಲ್ಲ ಪೆರುಮಾಳಪುರ ಅಂತ ಕರೀತಾರೆ. ಅಗ್ರಹಾರ ಕಟ್ಟಿಸ್ಕೊಡ್ತಾನೆ, ಗೋಪಾಲ್ಪುರ ಅಂತ ಹೇಳಿ ಹೆಸರು ಮಾಡ್ತಾನೆ. ಶಾಸನ ಇದೆ ಅಲ್ಲೊಂದು.
ಇದು ಇದನ್ನು ಭಾಳ ಒಳ್ಳೆ ಸುಂದರವಾಗಿರ್ತಕ್ಕಂಥ ದೇವಸ್ಥಾನನೇ. ಮತ್ತೆ ರೀ ಎಷ್ಟು ಒಂದು ಆಯಕಟ್ಟಿನ ಜಾಗದಲ್ಲಿ ಮಾಡಿದ್ದಾರೆ, ಹೋಗ್ಬೋದು, ಅಲ್ಲಿ ಭಾಳ ಚೆನ್ನಾಗಿದೆ ಅದನ್ನು.
ಓಕೆ,
ಅಲ್ಲ, ಬಟ್ ಭಾಳ ದೊಡ್ಡ ಸೈನ್ಯ ಬಂದು ತಿಂಗಳುಗಟ್ಟಲೆ ಆದರೂ ಆಗ್ತೈತೇನೋ ಗೊತ್ತಿಲ್ಲ. ಯಾಕಂದರೆ ಏನೇ ಇದು ಇವ್ರದ್ದು ಭಾಳ ಅಂತ ದೊಡ್ಡ ಸೈನ್ಯ ಇದ್ದಿದ್ದಿಲ್ಲ, ಕೋಟೆ ಅಭೇದ್ಯ ಇತ್ತು. ಒಂದು ತಿಂಗಳುಗಟ್ಟಲೆ ಆಗ್ತಕ್ಕಂಥ ನೀರಿಂದು ಊಟದ ವ್ಯವಸ್ಥೆ ಮದ್ದುಗುಂಡದೆಲ್ಲ ಇರ್ತಿತ್ತು. ಬಟ್ ಈ ಫ್ರೆಂಚ್ ಎಲ್ಲ ಜನರಲ್ ಒಬ್ಬ ಬರ್ತಾನೆ, ಅವನು ಜನರಲ್ ಲಾಲಿ ಅಂತ, ಅವನು ಹೈದರ ಜೊತೆ ಬಂದಾಗ ಅಲ್ಲಿ ಈ ಈ ಭಾಗದಲ್ಲಿ ಕೆಳಗೆ ನಿಲ್ಲಿಸಿ ತೋಪುಗಳಿಟ್ಟು ಹೊಡೆಯೋಕೆ ಹೇಳ್ತಾನೆ. ಅದು ಹೊಡಿ ಏನಂದ್ರೂ ಕೋಟೆಗೆ ತಾಗಲ್ಲ. ಎನ್ ಎಂಥ ಕೋಟೆ ಇದು, ಸ್ವಲ್ಪ ಎತ್ತರ ಕೆಳಗೆ ಮಾಡಿದರೆ ಕಂದಕಕ್ಕೆ ಬೀಳುತ್ತೆ ಗುಂಡುಗಳು, ಸ್ವಲ್ಪ ಎತ್ತರಕ್ಕೆ ಬೀಳಿದರೆ ಗುಡ್ಡಕ್ಕೆ ಬೀಳುತ್ತೆ, ಕಿಲ್ಲೆ ಭಾಳ ಮಜಬೂತಾಗಿದೆ, ಇದಕ್ಕೆ ನಾವೇನು ಮಾಡಲಿಕ್ಕಾಗಲ್ಲ ಅಂತ ಹೇಳ್ತಾನೆ.
ಬಂಡೆ ತಗೊಬಿಡು.
ಹಂಗೆ ಹೈದರಲ್ಲಿ ಕೂಡ ಅಲ್ಲಿ ಇದ್ರಿಗೆ ಗೋ ಕೆರೆ ಕಾಣತ್ತಲ್ಲ, ಗೋನೂರು ಕೆರೆ ಅಂತ ತೋರಿಸಿದ್ನಲ್ಲ ತುಪ್ಪದಗಳು ಎಲ್ಲ ತಿಂದಮೇಲೆ ಅಲ್ಲಿ ಕ್ಯಾಂಪ್ ಹಾಕ್ಕೊಂಡು ಹೇಳ್ತಾನೆ, ನೋಡ್ತಾನೆ ದುರ್ಬಿನಲ್ಲಿ.
ಗೋನೂರ್ಗೆ
ಆ ಕೋಟೆ ಎಲ್ಲ ಫುಲ್ಲು ಗಾರೆ ಆಗಿರುತ್ತೆ, ನೈಸ್ ಗಾರೆ, ಅದಕ್ಕೆ ಬಣ್ಣ ಸುಣ್ಣ ಎಲ್ಲ ಆಗಿ ಅಂತೆಲ್ಲ ಶೃಂಗಾರ ಕಾಣ್ತಾ ಇರುತ್ತೆ. ಆಹಾ ಹಾ, ಎಷ್ಟು ಮಜಬೂತಾಗಿದೆ ಕೋಟೆ, ಒಳ್ಳೆ ಇಂದ್ರನ ವೈಭವನೇ ಕಣ್ಣ ಕಾಣ್ತಾ ಇದೆ, ಬಹುಶಃ ನಾವು ಆಟ ಗೆಲ್ಲೋದು ಭಾಳ ಕಷ್ಟ ಅಂತ ಆ ರೀತಿ ಮಾತಾಡ್ತಾನೆ. ಅದೇ ಹೈದರಾಲಿ ಮದಕರಿ ನಾಯಕನಿಗೆ ಬಂದು ಶರಣಾಗಿಲ್ಲ ಅಂದ್ರೆ ನಿನ್ನ ಕೋಟೆನ ಇದು ಮಾಡ್ತೀವಿ ಅಂದಾಗ, ಈ ಕೋಟೆ ಏನು ಮೇಣದಿಂದ ಕಟ್ಟಿಲ್ಲ, ಇದನ್ನು ಇದು ಉಕ್ಕಿನಿಂದ ಮಾಡಿರೋದು, ಈ ಕಿಲ್ಲೆ ಏನು ಯಾರಕ್ಕೆ ನಾಶ ಮಾಡ್ಲಿಕ್ಕಾಗಲ್ಲ ಅಂತ ಹೇಳ್ತಾನೆ. ಅಂದರೆ ಉಕ್ಕಿಗೂ ಬೆಚ್ಚದ ಸಿಡಿಲಿಗೂ ಬೆಚ್ಚದ ಉಕ್ಕಿನ ಕೋಟೆ ಅಂತ, ಸಿಡಿದು ಬಡಿದ್ರೆ ಏನಾಗಲ್ಲ ಅಂತ ಒಂದು ಪ್ರತೀತಿ.
ಏನೂ ಆಗಿಲ್ಲ ನೋಡಿ, ಕರೆಕ್ಟ್ ಅವ್ರು ಹೇಳಿದ್ದು ಹಂಗೆ ಇದಾವಲ್ಲ, ಒಂದು ಕಲ್ಲು ಚೆದ್ರಿಲ್ಲ ನೋಡಿ.
ಅಲ್ಲ ಹಂಗೆ ಇದೆ, ಏನಾಗಿಲ್ಲ. ಅದನ್ನು ವ್ಯವಸ್ಥಿತ ಮೇಂಟೈನ್ ಮಾಡಿದರೆ ಇನ್ನೂ ಸಾವಿರ ವರ್ಷ ವ್ಯವಸ್ಥಿತವಾಗಿ ಇಟ್ಕೊಳ್ಬೋದು.
ಇರ್ತವೆ.
ಬಟ್ ಮೇಂಟೆನೆನ್ಸ್ ಇಲ್ಲ, ಈ ಪ್ರಾಕೃತಿಕ ಮನುಷ್ಯನ ಒಂದು ದಾಳಿಯಿಂದ ಹಾಳಾಗ್ತಾ ಇದೆ ಅಷ್ಟೇ ಇದು. ನೋಡಿ, ಅಷ್ಟು ಈ ನೂರಾರು ವರ್ಷದ ಕೆಳಗಿರೋ ಅಂತಂಥ ಜಾಗದಾಗೆಲ್ಲ ಅಷ್ಟು ಕಷ್ಟಪಟ್ಟು ಕೋಟೆ ಮಾಡಿದರೆ ನಾವು ಇಷ್ಟೊಂದು ಆಧುನಿಕ ಜ್ಞಾನ ತಂತ್ರಜ್ಞಾನದಲ್ಲೂ ನಾವು ಅದು ಮೇಂಟೈನ್ ಮಾಡೋಕ್ಕಾಗ್ತಿಲ್ಲ ನಮಗೆ.
ಕಟ್ಟೋದು ಹಾಳಾಗೋಲಿ, ಮೇಂಟೈನ್ ಮಾಡ್ತಿಲ್ಲ ಅದನ್ನ.
ಹ್ಞೂ ಹ್ಞೂ
ಇಷ್ಟು ಮಾಡ್ರನ್ ಟೆಕ್ನಾಲಜಿ
ಇಲ್ಲ, ನಾನು ನೋಡ್ದಂಗೆ ಎಷ್ಟು ರಿಪೇರಿ ಮಾಡಿದ್ದು ಕೋಟೆ ಇವತ್ತು ಬೆಳಿಗ್ಗೆ ಕಟ್ಟಿದ್ದು ಒಂದು ಮೂರು ಎರಡು ಮೂರ್ನಾಲ್ಕು ತಿಂಗಳಲ್ಲಿ ಬಿದ್ದೋಗಿರೋದು ನೋಡಿದ್ದೇನೆ. ಒಂದು ಎರಡು ಎರಡು ಮೂರು ಸತಿ ರಿನೋವೇಷನ್ ಮಾಡಿದ್ದಾರೆ, ಆದರೂ ನಿಂತಿಲ್ಲ ಅದು.
ಇದ್ರ ರಿಪೇರಿಗಳೇ. ಹ್ಞೂ ಆ ಬುರ್ಜು
ಮುನ್ನೂರು ವರ್ಷ, ನಾನ್ನೂರು, ಐನೂರು ವರ್ಷದಿಂದ ಸಾವಿರ ವರ್ಷದಿಂದೆಲ್ಲ ಕಟ್ಟಿದ್ದಾರೆ ಅದೆಲ್ಲ ರಾಷ್ಟ್ರಕೂಟ ಕಾಲದ ಅಂತ ಹೇಳ್ತಾರೆ
ಇದೇ ಹೇಳಿದ್ರಲ್ಲ, ಹೊಯ್ಸಳರದಂದ್ರೆ ಒಂದು ಸಾವಿರ ಏಳ್ನೂರು ವರ್ಷದ ಹಳೇದಿದ್ದು,
ದೇವಸ್ಥಾನ. ಇಲ್ಲಿ ಈ ಕಡೆ ಪಕ್ಕದ ಚಂದ್ರವಳ್ಳಿ ಇದೆ, ಅದು ಒಂದನೇ ಶಾತವಾಹನರ ಕಾಲದ ಕೋಟೆ ಇದೆ, ಅಂದರೆ ಒಂದು ಒಂದು ಒಂದನೇ ಶತಮಾನದಿಂದ.
ಟೂ ತೌಸಂಡ್ ಇಯರ್ಸ್ ಹಾಗೆ ಇದೆ.
ಹ್ಞೂ ನಾವೆಲ್ಲ ಅದು ವ್ಯವಸ್ಥಿತ ಸಂಶೋಧನೆ ಮಾಡಿದ್ವಿ ತೆಲುಗಾವ್ರು, ನಾವೆಲ್ಲ ಅದು ಪಬ್ಲಿಷ್ ಮಾಡಿದ್ದೀವಿ ಕೂಡ.
ಅಲ್ಲ ಸರ್, ಮುನ್ನೂರು ವರ್ಷದ ಬುರ್ಜಿಗೆ ಒಂದು ಶೇಕ್ ಇಲ್ವಲ್ಲ ಸರ್ ಅದಕ್ಕೆ?
ಹ್ಞೂ ನೋಡಿ ಹೇಗಿದೆ ಅದು. ಅಲ್ಲಿ ಯಾರು ಜನ ಹೋಗಲ್ಲ, ಮುಳ್ಳು ಗಿಡ ಎಲ್ಲ ಬೆಳ್ಕೊಂಡು ಬೇರೆಲ್ಲ ಬಿಡ್ಕೊಂಡ್ರು ಕೂಡ ಇನ್ನೂ ಆರಾಮಾಗಿದೆ
ಅಲ್ಲ, ಇವಾಗ ಸುಮ್ಮನೆ ನೋಡ್ತಾ ಇದ್ದೀವಿ ಹೆಂಗೆ ಕಟ್ಟಿದ್ರು ಸರ್ ಎಲ್ಲ ಸುತ್ತ. ಅಯ್ಯಪ್ಪ,
ನೋಡಿ. ನೀರಂತೂ ಬೇಕಾ, ಗಾರೆ ಎಲ್ಲ ಹೊತ್ಕೊಂಡು ಹೋಗ್ಬೇಕಾ, ಬಂಡೆನ ಅಲ್ಲೇ ಇತ್ತು, ಹೊಡೆದ್ರು ಏನೋ ಮಾಡ್ಕೊಂಡು ಅಂತ ಅನ್ಬೋದು.
ಹೌದು. ಅಲ್ಲ, ಹದಿನಾರು ಒಡೆದು ತೊಗೊಂಡು ಅಲ್ಲಿ ಇಡಬೇಕಲ್ಲ.
ಹ್ಞೂ ಅಂದರೆ ಅವ್ರಿಗೆ ಅಷ್ಟೊಂದು ಡೆಡಿಕೇಶನ್ ಇರ್ತಿತ್ತು, ಭಯ ಇರ್ತಿತ್ತು. ಸರ್ ಬನ್ನಿ ಹೋಗೋಣ, ಐದು ಮುಕ್ಕಾಲಾಯ್ತು.
ಅಲ್ಲ, ಅವ್ರು ಬರ್ತಾರೆ, ಬನ್ನಿ ಸರ್.
ಹಾಂ ಬನ್ನಿ ಮತ್ತೆ, ಯಾಕೆ ಐದು ಮುಕ್ಕಾಲಾಯ್ತು ಅಲ್ಲೇ.
ನಾವು ಹೋಗೋಕ್ಕೆಲ್ಲ ಆರು ಗಂಟೆ ಆಗ್ಬಿಡುತ್ತೆ. ಇದು ಒಂದೇ ಕಾಲಘಟ್ಟದಲ್ಲಿ ಆಗಿರೋದಿಲ್ಲಲ್ಲ.
ಹ್ಞೂ
ಈಗ ಯಾವ್ದು ಒಂದು ಶತಮಾನ ಶತಮಾನ ಕಾಲದಲ್ಲಿ ಬಂದಾಗ ಬೇರೆ ಬೇರೆ ರಾಜ್ಯಗಳು ಬಂದಂಗೆಲ್ಲ ಬೇರೆ ಬೇರೆ ರೀತಿಯಲ್ಲಿ ವ್ಯವಸ್ಥೆ ಮಾಡಿರ್ತಾರೆ.
ಹ್ಞೂ
ಅಲ್ಲೇನೋ ಅವರೇನೋ ಮುಂಚಿನ ರಾಜರು ಏನೋ ಮಾಡ್ಕೊಂಡಿರ್ತಾರೆ, ಬಿದ್ದೋಗಿರುತ್ತೆ, ಅಥವಾ ಇವ್ರಿಗೆ ಅವಶ್ಯಕತೆ ಇಲ್ಲ ಅಂತ ಹೇಳೋದು ಕೆಳಗೆ ಬೇರೆ ರೀತಿ ಇವ್ರಿಗೆ ಅವಶ್ಯಕತೆ ತಕ್ಕಂತೆ ಮಾಡ್ಕೊತಾರೆ. ಹ್ಞೂ ದಾರಿ ಮಳೆ ಹಳೆ ಕಾಲದ್ದೇ ಇದು. ಇದೆಲ್ಲ ನೀರು ಹರ್ಕೊಂಡು ಹೋಗುತ್ತೆ ಇದು.
ಹಾಂ,
ಅದು ಮುಂದೆ ಅವಲದ ಮೇಲೆ ನಿಮಗೆ ತೋಬಿ ತೋಬಿದೆ ಅಂತ ತೋರಿಸಿದ್ನಲ್ಲ, ಗೋಪಾಲ ಸ್ವಾಮಿ ಹೊಂಡಿದ್ದು.
ಹೌದು, ಮೇಲೆ ಹ್ಞೂ
ಮಳೆಗಾಲದಲ್ಲಿ ಅಲ್ಲಿ ತೋಬಿದ ನೀರು ಬರುತ್ತೆ, ಅಲ್ಲಿ ಹೆಚ್ಚಾಗಿರ್ತಕ್ಕಂಥದ್ದು.
ಹ್ಞೂ ಹ್ಞೂ ಓಕೆ.
ನೀರೆಲ್ಲ ಹರ್ಕೊಂಡು ಹೋಗ್ತಾ ಇರುತ್ತೆ. ನಾವು ಅವಾಗ ನೀರಿನಲ್ಲೇ ನಡ್ಕೊಂಡು ಬರ್ಬೇಕು.
ಹ್ಞೂ ಹ್ಞೂ ಹ್ಞೂ
ಅದು ಜುಳು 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 ಅಂತ ನಿಧಾನ ಸುಂದರ.
ಏನು ಸರ್ ಇದು? ಹಾಂ, ಫುಲ್ಲು ಸರ್ ಕೋಟೆ ಕೆಳಗೆ.
ಹೌದು ಹೌದು ಹೌದು.
ಅಯ್ಯೋ, ಅಂದರೆ ಮೊದಲು ಈ ಕಾಲುವೆ ಮಾಡಿ ಆಮೇಲೆ ಕೋಟೆ ಕಟ್ಟವ್ರೆ.
ಹಾಂ ಹ್ಞೂ
ಅಂದರೆ ಅವ್ರು ಮೊದಲೇ ಸ್ಟಡಿ ಮಾಡಿದ್ದಾರೆ ನೀರು ಸ್ಲೋಪ್ ಯಾವ ಕಡೆ.
ನೀರು ಪ್ರಾಕೃತಿಕವಾಗಿ ಹರಿತಿತ್ತಲ್ಲ ಆವಾಗ ಅದನ್ನು ಒಂದು ಕಡೆ ಸುಮ್ಮನೆ ಹೆಂಗೆ ಅಡ್ಡದಿಡ್ಡಿ ಹರಿಯೋದನ್ನ ಸ್ವಲ್ಪ ಇವರು ಇನ್ನೂ ಆದಷ್ಟು ವ್ಯವಸ್ಥಿತ ಮಾಡಿ ಚಾನಲ್ ಮಾಡಿ ಅದ್ರ ಮೇಲೆ ಕೋಟೆ ಕಟ್ಕೊಂಡು ಹೋಗಿದ್ದಾರೆ.
ಹಾಂ ಹಾಂ, ಕೋಟೆ ನೋಡಿ ಸರ್, ಮೊದಲು ಕೋಟೆ ಕಟ್ಟಿ ಮುಚ್ಚಿಬಿಟ್ಟಿದ್ರೆ ನೀರು ಬರೋಕ್ಕಾಗ್ತಿಲ್ಲ, ಅದು ಕೋಟೆ ಒಳಗೆ ನಿಂತ್ಕೊಳ್ಳೋದು.
ಹ್ಞೂ ಹ್ಞೂ ಅದಕ್ಕೆ ಚಾನಲ್ ಮಾಡಿದ್ದಾರೆ.
ಈಗ ನಮ್ಮವ್ರು ಏನು ಮಾಡ್ತಾರೆ ಹೇಳಿ, ಮೊದಲು ಟಾರ್ ಹಾಕ್ತಾರೆ, ಆಮೇಲೆ ಹಾಕಿದ್ಬಿಟ್ಟು ಪೈಪ್ ಹಾಕ್ತಾರೆ.
ಹಾಂ ಹ್ಞೂ ಹಾಕಲ್ಲ,
ಮೊದಲು ಪೈಪ್ ಹಾಕ್ಬಿಟ್ಟು ಟಾರ್ ಹಾಕಲ್ಲ, ಟಾರ್ ಹಾಕ್ಬಿಟ್ಟು ಪೈಪ್ ಹಾಕಿದ್ದು ಪೈಪ್ ಹಾಕ್ತಾರೆ.
ಎರಡೆರಡು ಕೆಲಸಗಳು ಆಗ್ಬೇಕಲ್ಲ. ಏನೊಂದು ಹೆದರಿಕೆ, ಪ್ರ ಅದೇ ಪ್ರಜಾಪ್ರಭುತ್ವ ಅನ್ನೋದು ಹೋಗಿ ಹೆದರಿಕೆ ಆದರೆ ಏನು ಮಾಡ್ಬೇಕು? ಹ್ಞೂ ನೋಡಿ, ಮಳೆಗಾಲ ಇಲ್ಲ ನೀರು ಹರಿತಾ ಇರ್ತೈತಲ್ಲ, ಒಂಥರ ಮೋಜು ಓಡಾಡಲಿಕ್ಕೆ ಬರಲಿಕ್ಕೆ.
ಹಾಂ ಹ್ಞೂ ಸೊ ನೀವು ನೀವು ನೀರಲ್ಲಿ ನಡ್ಕೊಂಡು ನೋಡಿದ್ದೀರಿ.
ಹ್ಞೂ ನೀರಲ್ಲೇ ಬರಬೇಕು, ಬೇರೆ ದಾರಿನೇ ಇಲ್ಲ.
ಅಯ್ಯೋ, ಹಂಗಾರೆ ಮಳೆಗಾಲದಲ್ಲಿ ಕೋಟೆ ಶೂಟ್ ಮಾಡ್ಬೇಕು ಸರ್ ಒಂದ್ಸಲ.
ನೋಡಿ ಇದೆಲ್ಲ ಇದೆಯಲ್ಲ, ಹಿಂಗೆಲ್ಲ ಆ ಕಲ್ಲು ಹಸಿರ ಮೇಲೆ ಸುರಂಗ ಏನೋ ಒಂಥರ ಖುಷಿ ಕೊಡುತ್ತೆ ಅಷ್ಟೇ.
ಹಾಂ ನೋಡಿ, ಇಲ್ಲೋ ನೀರು ಹರ್ಕೊಂಡು ಮುಂದೆ ಹೋಗ್ಬಿಡುತ್ತೆ.
ನೀರು ನಾನು ಮೇಲೆ ನೋಡಿ ಕಲ್ಲಾಸರ ಇದೆ, ಈ ನೀರು ಕಾಲುವೆ ಥರ ಇದೆ, ಆ ನೀರಿನ ಶಬ್ದ, ಮಳೆ ಮಳೆಯ ಧಾರೆ.
ಹಾಂ ಹ್ಞೂ ಸರ್, ನನಗೆ ಕ್ಲಿಯರ್ ಆಯ್ತು ಸರ್. ಮೊದಲು ಇವರು ನೀರನ್ನೆಲ್ಲ ಫಸ್ಟ್ ಸೆಟ್ರೇಟ್ ಮಾಡಿದ್ದಾರೆ, ಆಮೇಲೆ ಕೋಟೆ ಕಟ್ಸಿದ್ದಾರೆ,
ಹ್ಞೂ ಹ್ಞೂ ಅದೇ ನೀರು ಪ್ರಾಕೃತಿಕ ಹೆಂಗೆ ಹರ್ಕೊಂಡು ಹೋಗ್ತೈತೆ ಅಂತ ನೋಡ್ಕೊಂಡು ಅದನ್ನು ಅದಕ್ಕೊಂದು ಸ್ವಲ್ಪ ವ್ಯವಸ್ಥಿತ ಕಟ್ಟಡಗಳು ಕಲ್ಲುಗಳೆಲ್ಲ ಮಾಡ್ಕೊಂಡು.
ಅದ್ರ ಮೇಲೆ ಕಟ್ಟಿದ್ದಾರೆ ಕೋಟೆ.
ಹ್ಞೂ ನೋಡ, ಆ ಬಂಡೆಗಳ ಮೇಲೆಲ್ಲ ನೀರು ಇಳಿತಾ ಇರುತ್ತೆ, ಜುಳು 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 ಜರಿಗಳು.
ಹಾಂ ಹಾಂ ಓಕೆ.
ನೀವು ಒಂದು ಅರ್ಧ ಗಂಟೆ ಮಳೆ ಬಂತಂದ್ರೆ ನಿಮ್ಗೆ ನೋಡ್ಬೇಕು, ಆನಂದ ಅದು.
ಓ
ಎಲ್ಲ ಕಡೆಯಿಂದ ನೀರು ಇಳಿತಾ, ಎಲ್ಲ ಗುರುತುಗಳಿದಾವಲ್ಲ ನೋಡಿ. ಇದೆಷ್ಟು ತಿಳಿ ನೀರಿತ್ತು, ಮಿನರಲ್ ವಾಟರ್ ಇದ್ದಂಗೆ ಇತ್ತು.
ಹ್ಞೂ ಹ್ಞೂ
ಈ ಟೂರಿಸ್ಟ್ ಬಂದದ್ರ ಮೇಲೆ ವಾಟ್ರ್ ಬಾಟ್ಲು ಬೇರೆ ಪ್ಲಾಸ್ಟಿಕ್ ಕವರೆಲ್ಲ ಹಾಕಿ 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 ಅದು ಸ್ಟಾಗ್ನೆಂಟ್ ವಾಟ್ರ್ ಆಗಿ ನೋಡಿ ಎಷ್ಟು ಗಲೀಜಾಗಿದೆ. ನಾವು ಕುಡಿತಾ ಇದ್ವಿ ನೀರು ಇದ್ರ ಮುಂಚೆ, ಭಾಳ ಸಿಹಿಯಾಗಿತ್ತು, ಭಾಳ ಶುಚಿಯಾಗಿತ್ತು.
ಹ್ಞೂ ಹಾಂ
ಇಲ್ಲಿ ಕೊಡ ಇದೆಯಲ್ಲ, ಇಲ್ಲಿಂದ ನೀರು ಅಲ್ಲೆಲ್ಲ ಹರ್ಕೊಂಡು ಹೋಗುತ್ತೆ.
ಹ್ಞೂ ಓಕೆ
ನೀವು ಮಳೆಗಾಲದಲ್ಲಿ ಬಂದರೆ ಭಾಳ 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 ಆನಂದ ಆಗುತ್ತೆ.
ಸರ್, ಉಳ್ಕಲ್ಲು
ಅದು ಮಧ್ಯೆ ತಂದು ಹಾಕಿದಾರೆ ಇವ್ರು ಇದು ಮಾಡ್ಬೇಕದು.
ಓ, ಇವ್ರಿಗೆ ಮಾಡುವಾಗ ಹ್ಞೂ ನಮ್ಮೂರ ಬುದ್ಧಿ ಇಂಥದ್ದು.
ಹ್ಞೂ ಹ್ಞೂ
ಸರ್, ಯಾವ ಜಾಗ ಸರ್ ಇದು?
ಹಾಂ, ಇದು ನಾವು ಕೋಟೆ ಒಣಕೆ ಕಿಂಡಿ ಬ ಕಡೆ ಹೋಗ್ತಾ ಇದ್ದೇವೆ.
Onake Obavva ಕಿಂಡಿ.
ಹಾಂ, ಅದಕ್ಕೆ ಒಂದು ಬಾಗಿಲು, ಇಲ್ಲೊಂದು ಕೋ ಸುತ್ತ ಕೋಟೆ ಬರುತ್ತೆ.
ಹ್ಞೂ ಹಾಂ,
ಒಂದು ಸುತ್ತ ಕೋಟೆ ಬಂದಂಗೆಲ್ಲ ಮೈನ್ ಎಂಟ್ರೆನ್ಸ್ಗೆಲ್ಲ ಗೇಟ್ ಮಾಡಿರ್ತಾರೆ.
ಒಂದು ಸುತ್ತು ಕಂಪ್ಲೀಟ್ ಆದಮೇಲೆ ಒಂದು ಒಂದು ಗೇಟ್ ಇರ್ತದೆ.
ಒಂದು ಕಡೆ ಅಂತಲ್ಲ, ಒಟ್ಟಿಗೆ ಎಲ್ಲಿ ಎಲ್ಲೆಲ್ಲ ಇವ್ರು ಬೇ ಗೇಟ್ ಬೇಕಾಗುತ್ತೋ ಓಡಾಡಲಿಕ್ಕೆ ಅಲ್ಲಿ ಮಾಡ್ಕೊಂಡು ಒಂದು ಕಡೆ ಒಂದೇ ಬಾಗಿಲು ಇರುತ್ತೆ, ಒಂದು ಕಡೆ ಐದಾರು ಇಲ್ಲಿ ಬಾಗಿಲು ಇರುತ್ತೆ, ಇನ್ನೊಂದು ಕಡೆ ಹೋಗ್ಬೇಕಾಗಿರುತ್ತೆ, ಅಲ್ಲೊಂದು ಬಾಗಿಲು ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಒಂದು ಐದಾರು ಬಾಗಿಲು ಇರ್ಬೋದು, ಒಂದು ಕಡೆ ಎರಡು ಬಾಗಿಲು ಇರ್ಬೋದು.
ಹ್ಞೂ
ಅವ್ರ ಅನುಕೂಲ ಯಾವ ರೀತಿಗೆ ಮಾಡ್ಕೊಂಡಿದ್ದಾರೆ ಅಷ್ಟೇ.
ಓಕೆ.
ಹ್ಞೂ
ಸೊ ಇದು ಓಬವ್ವನ ಕಿಂಡಿಗೆ ಹೋಗುವಂಥದ್ದು ಇದು.
ಇಲ್ಲಿ ಓಬವ್ವನ ಕಿಂಡಿ, ತಣ್ಣೀರು ದೋಣಿ, ಅಲ್ಲಿ ಪಕ್ಕದಲ್ಲಿ ಬುರ್ಜಟ್ಟಿಯಿಂದ ಬರುತ್ತಲ್ಲ ಫಲ್ಗುಣೇಶ್ವರ ದೇವಸ್ಥಾನ ಅಂತ ಇದೆ.
ಹ್ಞೂ ಹ್ಞೂ
ಆ ಲಿಂಗದ್ದು ಭಾಳ ವಿಶೇಷ ಇದೆ.
ಹ್ಞೂ ಫಲ್ಗುಣೇಶ್ವರ.
ಬಟ್ ಹಾಂ ಒಂಥರ ಅರ್ಧ ಸ್ಫಟಿಕ ಥರ.
ಹ್ಞೂ
ಈ ಕಡೆ ಲೈಟ್ ಇಟ್ಟರೆ ಈ ಕಡೆ ಕಾಣ್ತಕ್ಕಂಥದ್ದು ಭಾಳ ದೊಡ್ಡದಿದೆ.
ಹ್ಞೂ ಹ್ಞೂ
ಆ ಪಾಣಿಪೀಠ ಎಲ್ಲ ಭಾಳ ವಿಶೇಷವಾಗಿದೆ. ಈಗೆಲ್ಲ ನಿಧಿ ಇದೆ ಅಂತೆಲ್ಲ ಬಗ್ದು ಹಾಳು ಮಾಡಿಬಿಟ್ಟಿದ್ದಾರೆ ಅದನ್ನು. ಈಗ ಫಲ್ಗುಣೇಶ್ವರಂಗೆ ಹೋಗೋಕ್ಕಾಗಲ್ಲ, ಅಲ್ಲಿ ಅಡ್ಡ ಹಾಕಿದ್ದಾರೆ ನಾವು ಓಡಾಡಲಿಕ್ಕೆ. ನೋಡಿ, ಇದ್ರ ಮೇಲೆ ಇರ್ತಕ್ಕಂಥ ಒಂದು ಮಣ್ಣಿನ ಕಟ್ಟಡ ಎಲ್ಲ ಬಿದ್ದೋಗಿದೆ.
ಹಾಂ, ಮೇಲಿತ್ತ ಇದೆಲ್ಲ?
ಹಾಂ, ಇನ್ನು ಮೇಲಿತ್ತಲ್ಲ ಕಾಣ್ತಿದೆ ಮಣ್ಣಿಂದ.
ಇದು ಕ್ಲೋಸಾ?
ಹಾಂ, ಅಲ್ಲಲ್ಲ, ಇನ್ನೂ ಹೈಟ್ ಇತ್ತು ಮಣ್ಣಿಂದು ಬಂಕರ್ಸ್ ಥರ.
ಹೈಟ್ ಇತ್ತು.
ಅಲ್ಲಿದೆ ನೋಡಲ್ಲ, ಒಂದು ಮಣ್ಣಲ್ಲಿ ಈ ಕಡೆ ಒಂಚೂರು ಚೂರು ಚೂರು ಇದೆಯಲ್ಲ, ಅಲ್ಲೊಂಚೂರು ಇದೆ, ಈ ಕಡೆ ಒಂಚೂರು ಇದೆಯಲ್ಲ.
ಓಕೆ ಓಕೆ, ಚೂರು ಉಳ್ಕೊಂಡಿದೆ ನೋಡಿ. ಹೌದು. ಹಾಂ ಹಾಂ, ಇದು ದೀಪಕ್ಕೆ, ಬೆಳಕಿಗೆ.
ಹಾಂ, ದೀಪ ನೋಡಿ, ಇದು ಎಲ್ಲ ಇತ್ತೀಚೆಗೆಲ್ಲ ಸ್ವಲ್ಪ ಬಿದ್ದೋಗಿದೆ ಇದು.
ಓಕೆ. ಹಾಂ,
ಅದು ಸ್ವಲ್ಪ ಪ್ರಿಕಾಷನ್ ಅಂತ ತಗೊಂಡಿದ್ರೆ ಅದು ಬೀಳಲಿಲ್ಲ, ಮೇಂಟೈನ್ ಮಾಡ್ಬೋದಾಗಿತ್ತು ಅದು.
ಬಟ್ ನೀವು ಚೆನ್ನಾಗಿದ್ದಾಗ ನೋಡಿದ್ದೀರಿ.
ಹಾಂ, ನೋಡಿ ಫೋಟೋಗಳೆಲ್ಲ ಇದಾವೆ ಎಲ್ಲ.
ಸೊ ನಿಮ್ಮ
ಈಗ ಒಂದು ಎರಡು ಮೂರು ವರ್ಷದ ಕೆಳಗೆ ಬಿದ್ದಿರೋದು ಅಷ್ಟೇ ಅದು.
ನೋಡಿ, ನೀವು ಕಣ್ಮುಂದೆನೇ ಬಿದ್ದೋಗ್ತಾ ಇದ್ದಾವೆ. That means ಬಿದ್ದು ಹಿಂಗೆ ಬಿಟ್ಟರೆ ಒಂದು ಐವತ್ತು ವರ್ಷ ಬಿದ್ದೋಗ್ತಾವೆ ತಾನೆ
ಭಾಳಷ್ಟು ಬಿದ್ದೋಗಿದೆ, ಭಾಳಷ್ಟು ಬಿದ್ದೋಗಿದೆ. ಜನಗಳು ಅಲ್ಲೆಲ್ಲ ಹೊರಸುತ್ತ ಕೋಟೆಗಳೆಲ್ಲ ಅಷ್ಟು ದೊಡ್ಡ ಕೋಟೆನೆಲ್ಲ ಕೆಡವಿ ಹೊಡೆದು ದೊಡ್ಡ ದೊಡ್ಡ ಬಂಗ್ಲೆಗಳು ಕ ಮನೆಗಳೆಲ್ಲ ಕಟ್ಕೊಂಡಿದ್ದಾರೆ.
ಈ ಕಲ್ಲು.
ಎಲ್ಲ ಹೊರಸುತ್ತ ಕೋಟೆನಲ್ಲೇ ನಿಮಗೆ ನೋಡಿದರೆ ಭಾಳ ಒಂಥರ ಸಂಕಟ ಆಗುತ್ತೆ. ನಿಮಗೆ ನಿಮಗೆ ಸಂಕಟ ಆಗುತ್ತೆ ಅಂದರೆ ನಮಗೆ ಎಷ್ಟಾಗಿರ್ಬೋದು. ನಾವು ಇಲ್ಲೇ ಹುಟ್ಟಿ ಬೆಳೆ ನೋಡೋವೆಲ್ಲ ಹಾಳಾಗ್ತಿರೋದು ನೋಡಿ. ಆದಷ್ಟು ಕಾಪಾಡಬೇಕಿಲ್ಲ ಅಂದ್ರೆ ತಂಟಿಗೆ ಹೋಗ್ಬಾರ್ದು.
ಹಾಂ
ನೋಡಿ, ಇದು ಚಿತ್ರದ ಒಂದು ವಿಶೇಷ ಭಾಗ ಇದು ತಣ್ಣೀರು.
ಹ್ಞೂ ಸರ್, ಏನೋ ತಣ್ಣೀರ್ ದೋಣಿ ಬೋರ್ಡ್ ಹಾಕೋರೆ.
ಅದೇ ಅದೇ ಕೇಳಿ ತಣ್ಣೀರು ದೋಣಿ ಅಂತ. ಇದು ವರ್ಷ ಪೂರ್ತಿನೂ ಇಲ್ಲಿ ನೀರು ಎಂಥ ಬೇಸಿಗೆ ಇದ್ರೆ ನೀರಿದ್ರೆ ಅಕಸ್ಮಾತು ಭಾಳ ತಣ್ಣಗಿರುತ್ತೆ.
ಹಾಂ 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 ಹಾಂ,
ಹಾಂ, ಬಂದು ಇಲ್ಲಿ ಗೊತ್ತಾಗುತ್ತೆ ನಿಮಗೆ.
ನೋಡಿ, ಒಳಗಡೆ ಬಂದ ತಕ್ಷಣ ತಂಪು ಹಾಗೆ ಬೀಸ್ತು.
ತಂಪು ಎಲ್ಲ ಬಿ ಎಷ್ಟು ವೇ ವ್ಯತ್ಯಾಸ ಎಷ್ಟಿದೆ ನೋಡ್ರಿ.
ಹೌದು.
ನೋಡಿ ಎಷ್ಟು ತಿಳಿ ಇದೆ, ಅಷ್ಟೇ ತಂಪಿರುತ್ತೆ ನೋಡ್ರಿ.
ಹಾಂ,
ಅಲ್ಲಿ ಎ ಸಿನಲ್ಲಿ ಬಂದಂಗೆ ಆಗುತ್ತೆ.
ಅಯ್ಯೋಯಪ್ಪ,
ಇದು ಕ್ಯಾಮ್ರಾದ ತೋರ್ಸೋಕ್ಕಾಗಲ್ಲ, ಅದ್ರ ಫೀಲ್ ಅನ್ನೋದು ಬಿಟ್ಟರೆ ನಾವು ಇಲ್ಲಿ ಅನುಭವಿಸ್ಬೇಕು ಡೈರೆಕ್ಟಾಗಿ ಅಷ್ಟೇ.
ಹಾಂ ಹಾಂ, ಫೀಲ್ನ ತಗೊಂಡೆ ತಗೊಂಡೆ ಅನುಭವಿಸ್ಬೇಕು. ಆ ಹಾ ಹಾ ಹಾ, ಎಷ್ಟು ಸುಸ್ತಾಗೈತೆ, ಏನು ಕತೆ.
ಕೈ ಮುಟ್ಟಿ ನೋಡಿ,
ಆ ಹಾ ಹಾ ಹಾ,
ನೋಡಿ ಎಷ್ಟು ತಿಳಿ ಇದೆ ನೀರು.
ಎಲ್ಲಿಂದ ಬರ್ತಾ ಇದೆ ನೀರಿದು?
ಅದು ಅಕ್ಕ ತಂಗಿ ಹೊಂಡ ಮತ್ತು ಗೋಪಾಲ ಸ್ವಾಮಿ ಹೊಂಡ ನೀರೆಲ್ಲ ಬಂದಿರುತ್ತಲ್ಲ, ಅದೆಲ್ಲ ಮಧ್ಯೆ ಜವ್ ಕಲ್ಲಿನ ಸಂದಿನಲ್ಲಿ ಮಣ್ಣಲ್ಲಿ ಇರೋದೆಲ್ಲ ಬಸ್ಕೊಳತ್ತೆ. ಅಂದರೆ ಬರ್ತಾ ಬರ್ತಾ ಸ್ವಲ್ಪ ಬೇಸಿಗೆ ಈಗ ಮಳೆ ಕಮ್ಮಿ ಆಗಿದೆ, ಇನ್ನೊಂದು ಎರಡು ಮೂರು ತಿಂಗಳು ಬೇಸಿಗೆಗೆ ನೀರು ಆಲ್ಮೋಸ್ಟ್ ಇಲ್ದಂಗೆ ಆಗುತ್ತೆ.
ಹಾಂ,
ಮಳೆ ಭಾಳ ಮಳೆ ಬಂದು ಡಿಸೆಂಬರ್ ಜನವರಿ ತನಕ ಮಳೆ ಬಂದರೆ ಸ್ವಲ್ಪ ಇರುತ್ತೆ, ಬೇಸಿಗೆಗಾಲದಾಗೆಲ್ಲ ಇರುತ್ತೆ.
ಬಟ್ ಹರ್ಕೊಂಡು ಹೋಗ್ತಾ ಇದೆ ಸರ್ ನೀರು.
ಅದೇ ಅದೇ ಈಗ ಹರ್ಕೊಂಡು ಇದೆ ಇದೆ ಇನ್ನೂ ಇದೆ.
That means flow ಇದೆ. ಹಾಂ
ಸ್ವಲ್ಪ ಹಂಗೆ ಅರಿವಿದ್ರೆ ಜ ಸ್ವಲ್ಪ ಏಪ್ರಿಲ್ ಮೇ ತನಕ ಎಲ್ಲ ಇರುತ್ತೆ.
ಹ್ಞೂ
ಕೆಲವು ಸತಿ ಇರೋದಿಲ್ಲ, ಪೂರ್ತಿ ಒಣಗೋಗ್ಬಿಡುತ್ತೆ. ಭಾಳ ಬಿಸಿಲು ಮಳೆ ಕಮ್ಮಿ ಆಯ್ತು ಅಂದ್ರೆ ಒಣಗೋಗುತ್ತೆ. ಈ ಜನಗಳಿಗೆ ಇದನ್ನು ಖುಷಿ ಪಡ್ತಾರೆ, ಗೊತ್ತಿರೋದಿಲ್ಲಪ್ಪ, ಬಂದು ಬಿರು ಬಿಸಿಲಲ್ಲಿ ಬಂದಿರ್ತಾರೆ. ಕೈ ಇಟ್ಟು ಮುಂಚೆಲ್ಲ ಕುಡಿತಾ ಇದ್ವಿ, ಈಗಲೂ ಕುಡಿಬೋದು, ತೀರಾ ಏನು ತೊಂದರೆ ಏನಿಲ್ಲ.
ಡ್ರಿಂಕಬಲ್ಲ.
ಡ್ರಿಂಕಬಲ್ ಏನಂತ ಏನು ತೊಂದರೆ ಏನಾಗಲ್ಲ.
ಹ್ಞೂ
ಮುಂಚೆಲ್ಲ ನಾವು ಕುಡಿತಾ ಇದ್ವಿ, ನಮ್ಮ ದೇವರ ಕಾರ್ಯಕ್ರಮಗಳಿಗೆಲ್ಲ ಇಲ್ಲಿಗೆ ಬರ್ತಿದ್ದು.
ಹ್ಞೂ ಹ್ಞೂ
ಈಗ ಸ್ವಲ್ಪ ನಾವೆಲ್ಲ ಈ ಫಿಲ್ಟರ್ ನೀರು ಕುಡಿಯೋದ್ರಿಂದ ಸ್ವಲ್ಪ ಇದು ಹೆದರಿಕೆ ಆಗುತ್ತೆ ಅಷ್ಟೇ ಕುಡಿಲಿಕ್ಕೆ.
ಹ್ಞೂ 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 ಕುಡ್ದು ನೋಡ್ಲಾ?
ಹ್ಞೂ ನೋಡಿ ಸರ್, ಏನು ಏನಂತ ಏನು ತೊಂದರೆ ಏನಿಲ್ಲ, ಸ್ವೀಟೇ ಇರುತ್ತೆ.
ಸಖತ್ತಾಗಿದೆ.
ಆಹಾ, ಅಬ್ಬಾ, ಎಷ್ಟು ಸುಸ್ತಾಗೈತೆ ಏನು ಕತೆ.
ಅಲ್ಲ, ನೀರು ಚೆನ್ನಾಗಿದೆ, ನೀರಿನ ಏನು ತೊಂದರೆ ಇಲ್ಲ
ತುಂಬ ಚೆನ್ನಾಗಿದೆ ಸರ್. ಒಳಗೆ ಏನು ತಂಪಿದೆ ಈ ಬಂಡೆ, ಈ ನೀರು,
ನಾವು ಇಲ್ಲಿ ನೀರು ಕುಡಿಬೇಕಂತಾನೆ ಬಂದಂಗೆ ಬರ್ತಿದ್ದೇವೆ ದೇವಸ್ಥಾನಕ್ಕೆ ಬಂದಾಗ, ದೇವಸ್ಥಾನಕ್ಕೆಲ್ಲ ಇಲ್ಲಿ ಬೆಟ್ಟಕ್ಕೆಲ್ಲ ಬಂದಾಗೆಲ್ಲ
ತಣ್ಣೀರು ನೀರು ಕೂಡ ಇನ್ನೂ ಜಾಸ್ತಿ ಇರುತ್ತಿದ್ದು
ಹರಿತಿಲ್ಲ, ಅಲ್ಲಿ ಹರ್ಕೊಂಡು ಹೋಗುತ್ತೆ, ದಬ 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 ಹರ್ಕೊಂಡು ಹೋಗುತ್ತೆ.
ಮಳೆಗಾಲದಲ್ಲಿ.
ಹ್ಞೂ ಅಲ್ಲಿ ಕೂತ್ಕೊಂಡಿರೋ ಅಲ್ಲಿ ಅಲ್ಲೆಲ್ಲ ಅಲ್ಲೆಲ್ಲ ಇರುತ್ತೆ, ತುಂಬೆಲ್ಲ ಹರ್ಕೊಂಡು ಹೋಗ್ತಾ ಇರುತ್ತೆ.
ಹ್ಞೂ ಹ್ಞೂ ಸೊ ಈ ಬಂಡೆ ಖಾಲಿ ಇರಲ್ಲ ನೋಡಿ.
ಹ್ಞೂ
ಪ್ರಕೃತಿ ಎಲ್ಲಿ ನೀರೆಲ್ಲ ತಳದಲ್ಲಿದೆ, ಇಲ್ಲೆಲ್ಲೋ ಒಂಚೂರು ಎದ್ದು ಬರ್ತದೆ ನೋಡಿ.
ಹ್ಞೂ
ಬನ್ನಿ, ಒಬ್ಬ ಏನಾದರು
ಹಾಂ, ಹೋಗೋಣ ಹತ್ರ ಹೋಗೋಣ.
ಏನೆಲ್ಲ ಒಂದೇ ಥರ ಯೂನಿಫಾರ್ಮ್ ಹಾಕೊಂಡಿದ್ರಲ್ಲ ಬೆಳಗ್ಗೆ ನೋಡ್ತಾ ಇದ್ದೀನಿ.
ಇಲ್ಲ sir, nice to meet you sir.
ಇಲ್ಲ, ಈ ಥರದ ಭಾಳ ಇದೆ.
Nice to meet you.
ಹಾಂ, pleasure ಪ್ಲೆಜರ್ ಪ್ಲೆಜರ್.
ನಿಮ್ಮ ಚಾನಲ್ ತುಂಬ ನೋಡ್ತಾ ಇರ್ತೀವಿ ನಾವು.
ಹುಬ್ಳಿಯವರಾ?
ಹೌದು ಸರ್, ಹುಬ್ಳಿಯವರು.
ಓಕೆ.
ಸೊ ಮೊದಲಿಂದ ನೀವು ಆ ಕಡೆ ಬೆಳಗಾಂ ಭಾಗದಲ್ಲೆಲ್ಲ ಮಾಡಿದ್ದೀರಲ್ಲ ವಿಡಿಯೋ, ವಾಡೆ ಇರೋರು ಅವರು, ದೇಸಾಯಿ ಅವ್ರ ಮನೆತನದ್ದು.
ಹ್ಞೂ ಹೌದು ಹೌದು.
ಅವಾಗಿಂದ ನಾನು ನೋಡ್ತಾ ಇದ್ದೆ. ಒಳ್ಳೆ ಕೆಲಸ. ನಾನು ಕರ್ನಾಟಕದಲ್ಲಿ ಇದು ಫಸ್ಟ್ ಟೈಮ್ ಒಬ್ರು ಯಾರೋ ಈ ಥರ ಮಾಡ್ತಾ ಇದ್ದಾರೆ ನೋಡಿ ಅಂದು, ನಾವು ಎಷ್ಟಂತ ಓಡಾಡಿ ನೋಡೋಕ್ಕಾಗತ್ತೆ, ಎಷ್ಟಂತ ಜನಕ್ಕೆ ಗೈಡ್ಗಳಿಗೆ ಕೇಳೋಕ್ಕಾಗತ್ತೆ ಸರ್. ಸೊ ನಿಮ್ಮ ಚಾನಲ್ ಮನೆಯಲ್ಲಿ ಕುತ್ಕೊಂಡೇ ಒಂದು ಇಡೀ ಕರ್ನಾಟಕ ದರ್ಶನ ನಮಗೆ. ಇದೇ ಥರ ನಿಮಗೆ ತುಂಬ ಸಪೋರ್ಟರ್ಸ್ ಬೆಳೀಲಿ.
Thank you,
ಹಾಂ, nice to nice to see you sir, nice to meet you.
thank you, pleasure pleasure.
Okay, ನಾವೊಂದು ಸೆಲ್ಫಿ ಸರ್, ಸರ್ ಜೊತೆಗೆ ಒಂದು ಫೋಟೋ, ನಮಗೊಂದು ಮೆಮ್ರಿ.
ಬನ್ನಿ. ಅವರು ಚಿತ್ರದುರ್ಗದ ಹಿಸ್ಟಾರಿಯನ್ ಅವರು, ಪ್ರಸನ್ನ ಕುಮಾರ್ ಅಂತ. ಸರ್ ಬನ್ನಿ ಸರ್, ಅವ್ರ ಜೊತೆಗೆ ನಾವು ಒಂದು ಸೀರೀಸ್ ಮಾಡ್ತಾ ಇದ್ದೀವಿ.
ಹಾಂ Sir, ಒಳ್ಳೇದು ಸರ್.
Thank you thank you.
ಸರ್ ಹಂಗಾರೆ ಭಾಳ ತುಂಬ ವೆರಿ ಸೂನ್ ನಮಗೆ ಇದೆಲ್ಲ ನೋಡೋಕೆ ಸಿಗುತ್ತೆ ಫುಲ್ ಡಿ ಇನ್ ಡೀಟೇಲ್ ಆಗಿ.
ಹೌದು, ಫುಲ್ ಫುಲ್. ಏ ನೀವು ದುರ್ಗದಲ್ಲಿ ಅವೆಲ್ಲ ಇದೆ ಅಂತ ಗೊತ್ತಿಲ್ಲ ಅಂಥದ್ದು.
ಯಾಕಂದ್ರೆ ನೀವು ಮಾಡಿದರೆ ಯಾವುದು ಚಿಕ್ಕದಾಗಿ ಮಾಡೋದೇ ಇಲ್ಲ, ಎಲ್ಲ ಫುಲ್ ಡೀಟೇಲ್.
ಕರ್ನಾಟಕದ ಇತಿಹಾಸದಲ್ಲಿ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ.
Kalamadhyama ಯೂಟ್ಯೂಬ್ ಚಾನೆಲ್ನ.
Subscribe ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.